ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ಕೂಡ ಧರ್ಮಸ್ಥಳದ ಬೆಳವಣಿಗೆಗಳ ಬಗ್ಗೆ ಮಾತನಾಡಬೇಕು. ಹಲವು ರೀತಿಯ ಬೆಳವಣಿಗೆಗಳಾಗಿವೆ. ಅವರು ಉದಯ್ ಜೈನ ಏನು ಆರೋಪಿತರು, ಅವ್ರನ್ನ ವಿಚಾರಣೆಗೆ ನೋಟಿಸ್ ನೀಡಲಾಗಿದೆ 3 ಜನರಿಗೆ ಅನ್ನೋದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದರಿಂದ ಇಷ್ಟರಿಂದಲೇ ನಾವು ಸಮಾಧಾನ ಪಡಬೇಕಾಗಿಲ್ಲ, ಸತ್ಯ ಹೊರಗಡೆ ಬರುತ್ತೆ ಅಂತ. ನನಗೆ ಸತ್ಯ ಹೊರಗಡೆ ಬರುತ್ತೆ ಅನ್ನುವ ನಂಬಿಕೆ ಹೋಗ್ತಾ ಇದೆ. ಯಾಕೋ ಗೊತ್ತಿಲ್ಲ, ಇನ್ಸ್ಟಿಂಕ್ಟ್ ಅಂತಾರಲ್ಲ, ಆ ಇನ್ಸ್ಟಿಂಕ್ಟ್ ನನಗೆ ಇದು ಆಗಲ್ಲ. ಅದ್ರ ಜೊತೆಗೆ ಇವತ್ತಿನ ಮಾಹಿತಿ ಪ್ರಕಾರ ಯಾರೋ ಹೋಗಿ ಅವರು ಧನಂಜಯ ಅವರು ಸುಪ್ರೀಂ ಕೋರ್ಟ್ ವಕೀಲರು, ಅವರ ವಿರುದ್ಧನೂ ದೂರು ನೀಡಲಾಗಿದೆ ಅಂತ. ಯಾಕೆಂದ್ರೆ ಆ ಮುಸುಕುದಾರಿಯ ಜೊತೆಗೆ ಧನಂಜಯ ಇದ್ರು ಅನ್ನೋ ಕಾರಣಕ್ಕಾಗಿ. ಒಂಥರ which hunting ಅಂತಾರೆ ನೋಡಿ, ಆ ರೀತಿ ನನಗಿಲ್ಲಿ ಕಾಣ್ತಾ ಇದೆ. ಇದ್ದಕ್ಕಿದ್ದಾಗ ಯಾರೋ ಗ್ರಾಮಸ್ಥರ ಹೆಸರಿನಲ್ಲಿ ಧರ್ಮಸ್ಥಳದ ಗ್ರಾಮಸ್ಥರು ಅಂತ ದೂರು ಕೊಡ್ತಾರೆ, ಪೊಲೀಸರು ಆ ದೂರನ್ನ ಸ್ವೀಕಾರ ಮಾಡ್ತಾರೆ ಮತ್ತು ಯಾರನ್ನ ಅವ್ರು ನೇತಾಕ ಬರ್ತಾರೆ. ಇದರ ಉದ್ದೇಶ ಏನು ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಅದರ ಜೊತೆಗೆ ಮೂಲ ಆರೋಪಗಳು ಏನಿವೆ, ಸತ್ಯವನ್ನು ಹುಡುಕೋ ವಿಚಾರಗಳಿವೆ, ಅದು ಸೆಕೆಂಡ್ರಿ ಆಗ್ತಾ ಹೋಗ್ತಾ ಇದ್ದಂಗೆ ಕಾಣುತ್ತೆ. ಒಂದನೇದಾಗಿ ಇದೊಂದು ಷಡ್ಯಂತ್ರ ಅನ್ನುವ ತೀರ್ಮಾನಕ್ಕೆ SIT ಪೊಲೀಸರು ಬಂದಂತೆ ಇದೆ, ಕೇಂದ್ರ ಸರ್ಕಾರ ಅಂತೂ ಬಂದಿದೆ, ED entry ತಗೋತಿದೆ ಅನ್ನೋದು ಕೂಡ ಲೇಟೆಸ್ಟ್ ಡೆವಲಪ್ಮೆಂಟ್. ED ಬಂದ್ಬಿಟ್ಟು ಈ ಒಡನಾಡಿ ಸಂಸ್ಥೆ ಏನಿದೆ, ಮೈಸೂರಿನ ಒಡನಾಡಿ ಸಂಸ್ಥೆ, ಅವರ ಅವರ ಮೇಲೆ ದಾಳಿ ಮಾಡಲಾಗತ್ತೆ ಅನ್ನೋದು. ಈ ನಡುವೆ ಒಡನಾಡಿಯ ಪರಶುರಾಮ್ ಅವರು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ. ಈವರೆಗೆ ಯಾರೂ ಕೂಡ ದಾಳಿ ಮಾಡಿ ನಮ್ಮ ನೋಟಿಸ್ ಏನು ಕೊಟ್ಟಿಲ್ಲ, ಬಂದ್ರೆ ಸಂತೋಷ, ಸಂಭ್ರಮ, ಸ್ವಾಗತಿಸ್ತೀವಿ. ನಮಗೆ ಯಾಕೆ ವಿದೇಶಿ ಫಂಡ್ ಬರಬೇಕು, ಯಾಕಾಗಿ ಮಾಡ್ತಾರೆ ಅನ್ನುವ ಪ್ರಶ್ನೆಯನ್ನು ಪರಶುರಾಮ್ ಇಟ್ಟಿದ್ದಾರೆ. ಅದೇ ರೀತಿ ಸ್ಟ್ಯಾನ್ಲಿ ಕೂಡ ಮಾತನಾಡಿದ್ದಾರೆ. ಆದರೆ ಆ ರೀತಿಯ ಪ್ರಚಾರ ನಡೀತಾ ಇದೆ. ಅದರ ಜೊತೆಗೆ ಇನ್ನೊಂದು ವಾದ ಕೇಳಿ ಬರ್ತಾ ಇರುವುದು, ಈ ಒಂದು ಇಡಿ ದಾಳಿ ಏನಿದೆ ಅದು ಕೇವಲ ಈ ಎರಡು, ಇನ್ನೊಂದು ಸಂವಾದ ಕಾಣುತ್ತೆ ಸಮಥಿಂಗ್ ಆ ರೀತಿ, ಅವು ಎರಡರ ಮೇಲೆ ದಾಳಿ ನಡೆಯುತ್ತೆ ಅನ್ನೋ ವದಂತಿಯನ್ನ ಬಿಡಲಾಗಿದೆ. ಅವ್ರಿಗೆ ಇದುವರೆಗೆ ಯಾವುದೋ ನೋಟಿಸ್ ಬಂದಿಲ್ಲ ಅಂತ ವರದಿ. ನೋಟಿಸ್ ಬರಲ್ಲ, ಇಡಿ ನೋಟಿಸ್ ಕೊಟ್ಟಲ್ಲ ಇಡಿ ಮಾಡಲ್ಲ, ನುಗ್ಗುತ್ತೆ, ನಂತರ ನೋಟಿಸ್ ಕೊಡುತ್ತೆ. ಅದರಿಂದ ನೋಟಿಸ್ ಮುಖ್ಯ ಪ್ರಶ್ನೆ ಅಲ್ಲ. ಯಾಕೆ ಹಾಗಿದ್ರೆ ವಿದೇಶದಿಂದ ಹಣ ಬರುತ್ತೆ ಅಂತ ಹೇಗೆ ತೀರ್ಮಾನಕ್ಕೆ ಬರಲಾಯಿತು? ಒಂದು, ನಮಗೆ ವಿದೇಶದಿಂದ ಹಣ ತರಿಸಿಕೊಳ್ಳುವುದಕ್ಕೆ ಬಹಳ ಸ್ಪಷ್ಟವಾದ ನಿಯಮಾವಳಿಗಳಿವೆ ಈ ದೇಶದಲ್ಲಿ, ಕಾನೂನಿದೆ. ಅದನ್ನ ಗೃಹ ಇಲಾಖೆ ಸುಪರ್ದಿಯಲ್ಲಿ ನಡೆಯುತ್ತೆ. ಮನಸ್ಸಿಗೆ ಬಂದಾಗ ಯಾರು ವಿದೇಶದ ಹಣ ತರಿಸ್ಕೊಳಕ್ ಆಗಲ್ಲ. ನಾನು ಅದನ್ನ ನಿನ್ನೆನೂ ಈ ಬಗ್ಗೆ ಹೇಳಿದೆ. ಅದನ್ನು ಹೋಮ್ ಡಿಪಾರ್ಟ್ಮೆಂಟ್ ನಿಗಾ ಇಡುತ್ತೆ. ಹೋಮ್ ಡಿಪಾರ್ಟ್ಮೆಂಟು ಯಾರ ಕೈಯ ಅಂಡರ್ ಇದೆ? ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಸುಮ್ಮನೆ ಮುಚ್ಕೊಂಡು ಕೂತಿರ್ತಾರ? ಮೈಸೂರಿನ ಒಡನಾಡಿ ಹೀಗೆ ದುಡ್ಡು ಬರ್ತಾ ಇದೆ ಅಂತ ನೋಡ್ತಾ ಕೂತಿರ್ತಾರೆ? No, not at all. ಹಾಗೇನಾದ್ರೂ ಅಕ್ರಮವಾಗಿ ಬಂದ್ರೆ ಇಷ್ಟೊತ್ತಿಗೇನೆ ಅವ್ರನ್ನ ಒಳಗಾಕ್ಬಿಟ್ಟು ಮಾಡ್ತಾ ಇದ್ರಲ್ವಾ. ಆದ್ರೆ ಈ ಪ್ರಕರಣದ ಜೊತೆ ಜೋಡಿಸ್ತಾ ಇರಲಾಗಿದೆ.
ಜೋಡಿಸ್ಬಿಟ್ಟು ಅಂದ್ರೆ ಒಂದು ವಾತಾವರಣವನ್ನು ಸೃಷ್ಟಿಸೋದು ಮತ್ತು ಮೂಲ ವಿಚಾರ ಏನಿದೆ, ಮೂಲ ಆರೋಪ ಏನಿದೆ, ಆ ಆರೋಪವನ್ನ ಸಮಾಧಿ ಮಾಡೋದು, ಇದು ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಆದ್ದರಿಂದ ಡೈವರ್ಟ್ ಮಾಡೋದು. ಆ ಡೈವರ್ಟ್ ಮಾಡುವುದಕ್ಕೆ ಕೆಲವರು ಈ ರಾಷ್ಟ್ರೀಯವಾದಿ ಪತ್ರಕರ್ತರು ಅವರು ಇವರನ್ನೆಲ್ಲ ಇಟ್ಕೊಳ್ಳಲಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಸುದ್ದಿ ನಾನು ಮಾಧ್ಯಮದಲ್ಲೇ ನೋಡಿದೆ, ವಾಹಿನಿಗಳಲ್ಲಿ, ಗೋಧಿ ಮೀಡಿಯಾದಲ್ಲಿ. ಅದೇನು ಅಂದ್ರೆ ಕೆಲವು ಯೂಟ್ಯೂಬರ್ಸ್ ಏನಿದ್ದಾರೆ, ಆ ಯೂಟ್ಯೂಬರ್ಸಿಗೂ ಹಣ ಎಲ್ಲಿಂದ ಬರುತ್ತೆ ಅಂತ ಹೇಳಿ ED ಅವ್ರನ್ನ ವಿಚಾರಣೆ ಮಾಡಿ ದಾಳಿ ಮಾಡೋ ಚಾನ್ಸಸ್ ಇದೆ. I welcome that. ಆದರೆ ಅದ್ರ ಜೊತೆಗೆ ನನ್ನೊಂದು ಇದೆ, ಕೇವಲ ಯೂಟ್ಯೂಬರ್ಸ್ ಮಾತ್ರ ಅಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿರುವಂತಹ ಮೇನ್ ಆ್ಯಂಕರ್ಗಳೇನಿದ್ದಾರೆ ಅವರದ್ದು ಕೂಡ ಹಣ ಎಲ್ಲೆಲ್ಲಿಂದ ಬರುತ್ತೆ ಅಂತ ತನಿಖೆ ಆಗಲಿ. ನನ್ನ ತನಿಖೆ ಮಾಡಿ, ನನ್ನ ಅಕೌಂಟ್ ನಂಬರ್ ಕೊಡ್ತೀನಿ, ಎಸ್ you check it. ನನಗೇನಾದರೂ ವಿದೇಶದಿಂದ ಬಂದುಬಿಟ್ಟಿದ್ದಾಗ್ತಾ ಇದೆಯಾ? ನಂದು ಓಪನ್ ಬುಕ್. ನಾನು ಈ ಹಿಂದೆ ಹೇಳಿದ್ದೆ, ಪತ್ರಕರ್ತರು, ಅದು ಕಾಂಟ್ರವರ್ಸಿ ಆಯಿತು. ಪತ್ರಕರ್ತರು ಏನಿದ್ದಾರೆ ಅವರನ್ನ ಸರ್ವಿಸ್ ಅಂತ ಪರಿಗಣಿಸಿ ಲೋಕಾಯುಕ್ತ ಎಂಬಿಟ್ ಒಳಗೆ ತರಬೇಕು ಅಂತ ವಾದವನ್ನು ನಾನು 10 ವರ್ಷದ ಹಿಂದೆ ಮಾಡಿದ್ದೆ. ಪ್ರತಿ ವರ್ಷ ಪತ್ರಕರ್ತರು ಲೋಕಾಯುಕ್ತದ ಮುಂದೆ ಅಟ್ಲೀಸ್ಟ್ ತಮ್ಮ ಆಸ್ತಿ ಡಿಕ್ಲೇರ್ ಮಾಡುವಂತಾಗಬೇಕು ಅನ್ನೋ ನನ್ನ ವಾದ ಆಗಿದೆ. ಕಳೆದ 10 ವರ್ಷದಿಂದ ನಾನು ವಾದ ಮಾಡ್ತಾ ಇದ್ದೇನೆ. ಈಗಲೂ ಕೂಡ ಧರ್ಮಸ್ಥಳದ ಈ ಹಗರಣ ಬೆಳಕಿಗೆ ಬಂದ ಮೇಲೆ ಯೂಟ್ಯೂಬರ್ಸ್ ಅನ್ನ ನೀವು ಟಾರ್ಗೆಟ್ ಮಾಡದಿದ್ದರೆ ಉಳಿದ ಮೇನ್ ಸ್ಟ್ರೀಮ್ ಮಾಧ್ಯಮವನ್ನು ಯಾಕೆ ಬಿಡ್ತೀರಿ? ಹಾಗೇನೆ ಯಾರ್ಯಾರು ಧರ್ಮ ಸಂರಕ್ಷಕರು ಅಂತ ಹೇಳ್ಬಿಟ್ಟು ಮಾಡ್ತಿದಾರಲ್ಲ, ಅವ್ರನ್ನ ಯಾಕೆ ಬಿಡ್ತಿದ್ದೀರಿ? ಈ ಧರ್ಮ ಸಂರಕ್ಷಕ ಹೋರಾಟಗಾರರಿದಾರಲ್ಲ, ಅವರಿಗೂ ಹಣ ಎಲ್ಲಿಂದ ಬರುತ್ತೆ ಅಂತ ನೋಡ್ಬೇಕಲ್ವಾ? ಅದು ಇಡೀ ಮಾಡುತ್ತಾ ಎಲ್ಲ ಕೂಡ ಅದ್ರ ನಾನು ಹೇಳ್ತೀನಿ, ಅವ್ರು ಯಾರೋ ಗಿಳಿ, ಕೋಗಿಲೆ, ಕಾಗೆ ಇಂಥವೆಲ್ಲ ಇದೆ ಅಲ್ವಾ, ಇದು ಮಾಡುವವರು ಅವ್ರದ್ದು ಆಗಲಿ ಒಂದು ಲಿಸ್ಟ್ ಮಾಡಲಿ, ಯಾರ್ಯಾರು ಮಾಧ್ಯಮದಲ್ಲಿ ಮೇನ್ ಸ್ಟ್ರೀಮ್ನಲ್ಲಿದ್ದಾರೆ, ಹಾಗೆ ಯೂಟ್ಯೂಬರ್ಸ್ ಯಾರಿದ್ದಾರೆ, ಅವರ ಆಸ್ತಿ ಎಷ್ಟಿದೆ, ಅವ್ರಿಗೆ ಹಣ ಎಲ್ಲಿಂದ ಬರುತ್ತೆ, ಈ ಮೂಲಗಳಿಂದ ಏನಾದರೂ ಹಣ ಬಂದಿದೆಯಾ? ಧರ್ಮ ಸಂರಕ್ಷಣೆಗೆ ಅಂತೇಳಿ ಯಾರಾದರೂ ಹಣ ಕೊಟ್ಟು ಯಾರು ಸತ್ಯ ಹೇಳ್ತಾರ ಸತ್ಯದ ಸಮಾಧಿ ಮಾಡುವುದಕ್ಕೆ ಯತ್ನ ನಡೀತಿದೆಯಾ? ಸತ್ಯ ಹೊರಬೇಕಲ್ವಾ? ಕೇವಲ ಯೂಟ್ಯೂಬರ್ಸು ಅಂತ ಹೇಳುವ ಮೂಲಕ ಅದು ಯಾರೋ ಒಬ್ಬ ಹುಡುಗ ಸಮೀರ್ ಅಂತ, ಆ ಸಮೀರ್ ಅನ್ನುವ ಹುಡುಗನ ಟಾರ್ಗೆಟ್ ಮಾಡ್ತಾ ನೀವು, ಸೊ ಅವನಿಗೆಲ್ಲೋ ವಿದೇಶದಿಂದ ಹಣ ಬರುತ್ತೆ, ಹಾಗೆ ಬಂತು, ಇನ್ನೊಂತು ಪಾಕಿಸ್ತಾನದಿಂದ ಬಂತು, ಟರ್ಕಿಯಿಂದ ಬಂತು, ಮೇನ್ ಸ್ಟ್ರೀಮ್ ಮೀಡಿಯಾ ಟೆಲಿಂಗ್. ಹಿಂಗೆ ಹೇಳುವವರು ಯಾಕೆ ಹೇಳ್ತಾರೆ? ಅವರಿಗೆಲ್ಲ ದುಡ್ಡು ಬರ್ತಾ ಇದ್ದವರು. ಹೀಗೆ ಇಂತಹ ಗಾಳಿ ಸುದ್ದಿಯನ್ನ ಹರಡಿ ಮತ್ತು ಮೇನ್ ಇಶ್ಯೂ ಏನಿದೆ ಅದನ್ನ ಡೈವರ್ಟ್ ಮಾಡಿ ಅಂತ ಅವ್ರು ಯಾರಿಗಾದ್ರೂ ದುಡ್ಡು ಕೊಡ್ತಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಅವ್ರದ್ದು ಯಾವ ಡಿಫೆನ್ಸ್ ಇರುತ್ತೆ? What defence they have?
ಬೇಕಲ್ವಾ? ಸೊ ಅದರಿಂದ ಯಾವುದೇ ಮಾಧ್ಯಮದ ವ್ಯಕ್ತಿ ಏನಿದ್ದಾರೆ, ಮಾಧ್ಯಮ ವ್ಯಕ್ತಿಯನ್ನ ತನಿಖೆ ಮಾಡೋದಿದ್ರೆ ಎಲ್ಲರ ತನಿಖೆಯನ್ನು ಮಾಡಿ. ಅದರ ಜೊತೆಗೆ ನಾನು ಮುಖ್ಯಮಂತ್ರಿಗಳೇ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ದಯವಿಟ್ಟು ಮಾಧ್ಯಮದಲ್ಲಿ ಕೆಲಸ ಮಾಡುವವರನ್ನ ಲೋಕಾಯುಕ್ತ ಆಂಬಿಟ್ನೊಳಗೆ ತಂದು ಅದನ್ನ ಪಬ್ಲಿಕ್ ಸರ್ವೀಸ್, ಪಬ್ಲಿಕ್ ಸರ್ವೆಂಟ್ ಅವರು ಅನ್ನುವ ಡೆಫಿನೇಷನ್ ಒಳಗೆ ತರಬೇಕು. ಆವಾಗ ಲೋಕಾಯುಕ್ತಕ್ಕೆ ಪ್ರತಿ ವರ್ಷ ಮಾಧ್ಯಮದವರು ತಮ್ಮ ಲೆಕ್ಕಪತ್ರವನ್ನು ಕೊಡಬೇಕಾಗುತ್ತೆ. ಆಸ್ತಿ ಎಷ್ಟು ಜನ ಇದೆ, ಮೇನ್ ಸ್ಟ್ರೀಮ್ ಆ್ಯಂಕರ್ಸ್ಗಳಿಗೆ ಯಾರ್ಯಾರ್ದು 3 ಮನೆ, 4 ಮನೆ, 5 ಮನೆ ಇದೆ, ಎಲ್ಲಿಂದ ಬಂತು ಅದು ಅಲ್ವಾ? BBMP cover ಮಾಡುವ ಒಬ್ಬ ಸಾಮಾನ್ಯ ವರದಿಗಾರ ಮತ್ತು ವರದಿಗಾರ್ತಿ 2-3 ವರ್ಷಗಳಲ್ಲಿ 5ರಿಂದ 10 ಕೋಟಿ ಮನೆ ಕಟ್ಸಕ್ಕೆ ಹೆಂಗಾಗುತ್ತೆ? ಆ ವಿಚಾರ ತನಿಖೆ ಮಾಡುವವರು ಯಾರು? ಪ್ರಶ್ನೆಗಳು. ಆದ್ದರಿಂದ ಕೇವಲ ಯಾರೋ ಯೂಟ್ಯೂಬರ್ಸ್ ಅಂತ 2-3 ಜನರನ್ನ ನೀವು ಇಡಿ ಬಿಟ್ಟು ತನಿಖೆ ಮಾಡಿಸೋದಿದ್ರೆ ಎಲ್ಲರದ್ದು ತನಿಖೆ ಮಾಡಿಸಿ. ಇಡಿ ಇನ್ಕಮ್ ಟ್ಯಾಕ್ಸ್ ಅವರ ತನಿಖೆ ಮಾಧ್ಯಮದ ಮೇಲೆ ನಡಿಬೇಕು. ಎಸ್, ನಡಿಬೇಕು. ಅವರಿಗೆ ಆಸ್ತಿ ಎಲ್ಲಿಂದ ಬಂದಿದೆ, ಯಾರು ಕೊಟ್ಟಿದ್ದಾರೆ, ಇದು ಯಾವ ರೀತಿ ಗೊತ್ತಾ? ಒಂದು ರೀತಿ ಇಲಿಸಿಟ್ ರಿಲೇಷನ್. ಈ ಇಲಿಸಿಟ್ ರಿಲೇಷನ್ ಹೇಗಿರುತ್ತೆ ಅಂದ್ರೆ, ಈ ಧರ್ಮವನ್ನ ಸೇಲ್ ಮಾಡುವವರು ಮತ್ತು ಮಾಧ್ಯಮ, ರಾಜಕಾರಣಿಗಳು ಮತ್ತು ಮಾಧ್ಯಮ, ಇವರ ನಡುವೆ ಒಂದು ಗುಪ್ತ ಒಪ್ಪಂದ ಇದೆ. ಆ ಗುಪ್ತ ಒಪ್ಪಂದ ಪ್ರಕಾರ ಅವರೇನೇ ಮಾಡ್ತಾರೆ, ರಾಜಕಾರಣಿಗಳು ಪ್ರತಿ ಹಂತದಲ್ಲೂ ಕೂಡ ಒಬ್ಬ ಪತ್ರಕರ್ತರನ್ನ ಕರಪ್ಟ್ ಮಾಡ್ತಾ ಹೋಗ್ತಾರೆ. ಇವರು ಕರಪ್ಟ್ ಆಗುವುದಕ್ಕೆ ಸಿದ್ಧರಾಗಿರ್ತಾರೆ. ಆ ಕಾರಣಕ್ಕಾಗಿ ಮಾಧ್ಯಮದಲ್ಲಿ ಕೆಲಸ ಮಾಡುವ ಬಹುತೇಕ ಯಶಸ್ವಿ ಪತ್ರಕರ್ತರ ಅಂತ ಕ್ಲೇಮ್ ಮಾಡ್ಕೋತಾರೆ. ಅವರ ಆಸ್ತಿ ಎಷ್ಟಿದೆ ಅಂತ ಜನರು ತಿಳ್ಕೊಬೇಕಲ್ವಾ? People should know that ಅಲ್ವಾ? ಯಾಕೋ ಯೂಟ್ಯೂಬ್ನ ಒಂದು 2-3 ಯಾರೋ ಹುಡುಗರನ್ನ ಹಿಡ್ಕೊಂಡು ಮಾತ್ರ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಿ? ಇಡೀ ಈ ಒಂದು ಧರ್ಮಸ್ಥಳ ಹೆಣಊತ ಪ್ರಕರಣ ಇದೆಯಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 85-90ನೇ ಇಸ್ವಿಯಿಂದ ಇದುವರೆಗೆ ಮಾಧ್ಯಮದವರಿಗೆ ಅಲ್ಲಿಂದ ಧರ್ಮಕ್ಷೇತ್ರದಿಂದ ಎಷ್ಟು ಹಣ ಹೋಗಿದೆ ಹಣ, ಅದ್ರ ಬಗ್ಗೆ ತನಿಖೆ ಮಾಡುವವರು ಯಾರು? ಯಾರ್ಯಾರಿಗೆ ಹೋಗಿದೆ, ಯಾರ್ಯಾರು ಹಣವನ್ನು ಸ್ವೀಕರಿಸಿದ್ದಾರೆ? ಸೊ ಇಂಥ ವಿಚಾರವನ್ನ ಮಾತನಾಡಿ, ಇಂಥ ವಿಚಾರವನ್ನ ಮಾತನಾಡಬೇಡಿ ಅಂತ ಮೇನ್ ಸ್ಟ್ರೀಮ್ ಮೀಡಿಯಾಕ್ಕೆ ಹಣ ಸರಬರಾಜು ಮಾಡಿದವರು ಯಾರು? Who did it? ಅದರ ಮೂಲ ಯಾರು? ಅದರ ತನಿಖೆನೂ ಆಗ್ಬೇಕಲ್ವಾ? ಆದ್ರಿಂದ ಈ SITಯ ವ್ಯಾಪ್ತಿ ಕೂಡ ಅವರು ಕೇವಲ 4 ಜನ ಯೂಟ್ಯೂಬರ್ ಅವ್ರನ್ನ ಟಾರ್ಗೆಟ್ ಮಾಡಿ ನಿಲ್ತಾರೆ ಆಗಲ್ಲ.
ನಾನು ಈ ಮಾಧ್ಯಮದಲ್ಲಿರುವವನ ಹೇಳ್ತೀನಿ, ನಾವೆಲ್ಲ ನಮ್ಮ ಆಸ್ತಿ ಘೋಷಣೆ ಮಾಡಬೇಕು. That is what I say. ನಮ್ಮ ಬ್ಯಾಂಕ್ ಅಕೌಂಟ್ ಏನಿದೆ, ಆ ಬ್ಯಾಂಕ್ ಅಕೌಂಟ್ನ ಇದನ್ನು ಸಾರ್ವಜನಿಕಗೊಳಿಸ್ಬೇಕು, ಅದನ್ನು ಕೊಡಬೇಕು. ಸರ್ಕಾರ ಬಯಸಿದ್ರೆ I am also ready. ಯಾಕಂದ್ರೆ ನನಗೆ ಭಯ ಇಲ್ಲ, ನನ್ನ ಬ್ಯಾಂಕ್ ದುಡ್ಡೇ ಇಲ್ಲ, ನನಗೇನು ಬೇಜಾರಿಲ್ಲ, ಆಸ್ತಿ ಕ್ಲಿಯರ್, ನನ್ನ ಆಸ್ತಿ ಏನಿದೆ ಅಂತ ಕ್ಲಿಯರ್ ಎಲ್ಲರಿಗೂ ಗೊತ್ತಿದೆ, ನಾ ಹೇಳ್ತಿದ್ದಿಲ್ಲ, ಅದ್ರ ನನಗೆ ಭಯ ಇಲ್ಲ. ಸೊ ಎಲ್ಲರೂ ಮಾಡೋದಕ್ಕೆ ಸಿದ್ಧ ಇರಬೇಕು. ಮೇನ್ ಸ್ಟ್ರೀಮ್ ಮೀಡಿಯಾದವರು they should. ಯಾಕೆಂದರೆ ಒಂದು ರೀತಿಯಲ್ಲಿ ನಾವು ಕೂಡ ಸೋಷಿಯಲ್ ಸರ್ವೆಂಟ್ಸ್, ನಮ್ಮ ಸೋಷಿಯಲ್ ಸಾಮಾಜಿಕ ಜವಾಬ್ದಾರಿ ಹೊಣೆಗಾರಿಕೆ ಇದೆ, ನಾವು ಮುಚ್ಚಿಡೋಕ್ಕಾಗಲ್ಲ ಅಲ್ವಾ? ಮೊನ್ನೆ ಯಾರೋ ಅಂತ ಇದ್ರು ನನಗೆ, ಸೊ ಮೇನ್ ಸ್ಟ್ರೀಮ್ನ ಯಾರೋ ಪ್ರಮುಖ ಆ್ಯಂಕರ್, ಅವರಿಗೆ ಎಷ್ಟು ಮನೆಗಳಿದೆ ಗೊತ್ತಾ ನಿಮಗೆ? ನಾನು ಹೇಳಿದೆ, ಏನ್ರಿ ಪಾಪ ಹಾಗೆಲ್ಲ ಮಾತನಾಡಬಾರ್ದು ಕಣ್ರಿ, ನಾವೆಲ್ಲ ಪತ್ರಕರ್ತರು ಕಷ್ಟಪಟ್ಟು ಏನೋ ಒಂದು ಮನೆ ಮಾಡ್ಕೊಳ್ಳೋದೇ ಕಷ್ಟ, ಒದ್ದಾಡ್ಕೊಂಡು ಏನೇನೋ ಮಾಡಿ ಮಾಡ್ಕೊತೀವಿ ಒಂದು ಮನೆ ಮಾಡಿದರೆ. ಯಾಕಂದರೆ ಮನೆ ಸಂಸಾರ ನ್ಯಾಯದಲ್ಲಿ ಹೆಂಡತಿ ಮಕ್ಕಳ ಹತ್ರ ಬೈಸ್ಕೊಳ್ಳೋದು ನಿಲ್ಬೇಕಲ್ವ, ಏನೋ ಒಂದೇ ಒಂದು ಮನೆ ಮಾಡ್ಕೊತೀವಿ. ಅವರು ಅಂದ್ರು, ಇಲ್ಲ ಸರ್, ಅವ್ರು 3 ಮನೆ ಇದೆ, ಈಗೊಂದು ಮನೆ ಕಟ್ಸಿದ್ದಾರೆ, ಎಷ್ಟು ಗೊತ್ತಾ ಸರ್, 8 ಕೋಟಿ ರೂಪಾಯಿ. ನಾನು ಹೇಳಿದೆ, ಅವ್ರು ಇಲ್ಲ, ಒಂದು ಫ್ಲ್ಯಾಟ್ ಏನೋ ಇತ್ತಲ್ಲ ಸದಾಶಿವನಗರದಲ್ಲಿ ಅಂತ ಅಂದೆ. ಅದು ಇದೆ, ಇದು ಇದೆ, ಇದು ಇದೆ, ಅದು ಇದೆ. ಇಂಥ ಹಲವು ಮಾಹಿತಿಗಳು ನನಗೆ ಸತ್ಯ ಯಾವುದು ಗೊತ್ತಿಲ್ಲ. ಜನ ಮಾತನಾಡ್ತಾರೆ, ನಾವು ಜನರ ಬಾಯಿಗೆ ಆಹಾರ ಆಗಿದ್ದೀವಿ. ಯಾಕೆಂದರೆ ನಾವು ಸತ್ಯವನ್ನು ಮುಚ್ಚಿಡಕ್ಕಾಗಲ್ಲ. ಅದು ಹೊರಗೆ ಬಂದಾಗ ಮಾಧ್ಯಮಕ್ಕಾಗಲಿ ನಮಗಾಗಲಿ ಏನು ಗೌರವ ಉಳಿಯುತ್ತೆ? ನಾನೇನೆ ಯು ಸಿ that ದೊಡ್ಡವರ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಂಡು, ಧರ್ಮಕ್ಷೇತ್ರದ ದೊಡ್ಡವರ ಹತ್ರ ಹೋಗ್ಬಿಟ್ಟು ನಾನು ನಿಮ್ಮ ಪರವಾಗಿ ಮಾಡ್ತೀನಿ ಅಂತ ಕೈ ಮುಗಿದು ಕಾಸು ತಗೊಂಡು ಬಂದು ಅವ್ರ ಪರವಾಗಿ ಮಾಡಿದರೆ ನನ್ನ ಮಾನ ಮರ್ಯಾದೆ ಉಳಿಯುತ್ತ ಸರ್? ಅಟ್ಲೀಸ್ಟ್ ನನ್ನ ಆತ್ಮ ಏನು ಹೇಳುತ್ತೆ ಹೇಳಿ, ನನ್ನ ಹೃದಯ ಏನು ಹೇಳುತ್ತೆ ಅಂತೇಳಿ. ನಾನು ಮಾರಾಟ ಆದೆ ಅಂತ ಅನ್ಸಲ್ವಾ? ನನ್ನನ್ನು ಬೇರೆಯವ್ರು ಖರೀದಿ ಮಾಡಿದ್ರು ಅನ್ಸಲ್ವಾ? ನಾನು ಸೇಲ್ ಆದರೆ ನಾವು ಬದುಕಿದ್ದು ಏನು ಪ್ರಯೋಜನ? ಯೋಚನೆ ಮಾಡಿ. ನಾವು ಸೇಲಾಗಿ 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 ಮಾಧ್ಯಮದ ಇಡೀ ಪಾವಿತ್ರ್ಯತೆಯನ್ನು ನಾಶಪಡಿಸಿ ಆಸ್ತಿ ಇದರ ಹಿಂದೆ ಬಿದ್ದುಬಿಟ್ಟು, ಯು ಸಿ, ನಮಗೆ ಈ ಮಾಧ್ಯಮದವರಾಗಿರುವ ನೈತಿಕತೆ ಎಲ್ಲಿರುತ್ತೆ? ಈ ಪ್ರಶ್ನೆಗಳು ನನ್ನನ್ನು ನಾನು ಕೇಳ್ಕೊತಾ ಇದ್ದೀನಿ, ನನ್ನನ್ನು ನಾನು ಕೇಳ್ಕೊತಾ ಇರೋ ಪ್ರಶ್ನೆ ಇದು. ಸೊ ಆ ಕಾರಣಕ್ಕಾಗಿ ಇಡೀ ಈಗ ನಾನು ಹೇಳ್ತಾ ಇರುವಂಥ ಈ ಸೌಜನ್ಯ ಪ್ರಕರಣ ಹಲವು ಮುಖಗಳಿವೆ, ಯಾರ್ಯಾರ ನಡುವೆ ಒಳ ಒಪ್ಪಂದಗಳಿವೆ, ಷಡ್ಯಂತರಗಳಿವೆ, ಗೊತ್ತಾಗದ ವಿಚಾರಗಳಿವೆ.
ಮುಚ್ಚಿಟ್ಟಲ್ಪಡಂಥ ವಿಚಾರಗಳಿದೆ. ಆದರೆ ಒಟ್ಟಾರೆಯಾಗಿ ಸತ್ಯ ಅನ್ನುವುದು ಸಮಾಧಿ ಆಗುತ್ತಾ ಅನ್ನುವ ಭಯ ನನಗೆ ಕಾಡ್ತಾ ಇದೆ ಈಗ. ಯಾಕೆಂದರೆ ಮುಖ್ಯ ವಿಚಾರ ಮರೆತು ಹೋಗ್ಬಿಟ್ಟಿದೆ, ಅದನ್ನ ಉದ್ದೇಶಪೂರ್ವಕವಾಗಿ ಮರೆಸಲಾಗಿದೆ. ಈಗ ಏನು 3 ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ, Jain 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 and company, triple Jain. ನಮಗೆ ಟ್ರಿಬಲ್ ಎಕ್ಸ್ ಗೊತ್ತಿತ್ತು, ಇದು ಟ್ರಿಬಲ್ ಜೈನ್. ಆ ಟ್ರಿಬಲ್ ಜೈನ್ ಅವರನ್ನು ಕರೆಸಿ SIT ಯಾವ ರೀತಿ ತನಿಖೆ ಮಾಡುತ್ತೆ, ಹೊರಗೆ ಬರುತ್ತೆ? ಇಡಿ ಏನು ಮಾಡುತ್ತೆ? ಇಡಿ ಹೋಗ್ಬಿಟ್ಟು ಯು ಸಿ that ವಿದೇಶದಿಂದ ಹಣ ಬಂದಿದೆ ಅಂತ ತನಿಖೆ ಮಾಡ್ತಾ ಕೂತ್ಕೊಳ್ಳೋದು. ಈ ಸ್ಥಿತಿ ಒಂದು ವೆಪನ್ ಆಗಿ ಬಳಸೋದಿದೆಯಲ್ಲ ಇಡಿ ಅಂತ ಸಂಸ್ಥೆಯಲ್ಲ, ಯಾವ ರೀತಿ ಅದು? ಒಡನಾಡಿ ಅಂತ ಸಂಸ್ಥೆ ಅದರ ಕಾಂಟ್ರಿಬ್ಯೂಷನ್ ಏನು ಅನ್ನುವ ಕನಿಷ್ಠ ಅರಿವಾದರೂ ಇರಬೇಕಲ್ವ. ಅವರನ್ನ ಬೆದರಿಸುವ, ಭಯಪಡಿಸುವ ಒಂದು ಯತ್ನ ನಡೀತಿದೆ ಅಂತ ನನಗೆ ಅನ್ಸುತ್ತೆ ಇಡಿಯಿಂದ. ಅದರಿಂದ ಈ ಇಡಿ ಪ್ರವೇಶ ಸತ್ಯದ ಸಮಾಧಿಗೆ ಇಟ್ಟಿರುವ ಇನ್ನೊಂದು ಹೆಜ್ಜೆ ಅಂತ ನನಗೆ ಅನ್ಸುತ್ತೆ. ಇಡಿ ಪ್ರವೇಶ ಇಲ್ಲಿ ಅಗತ್ಯ ಇರಲಿಲ್ಲ, ಅದೇ ತೋರಿಸ್ತಾ ಇದೆ ಕೇಂದ್ರ ಸರ್ಕಾರದ ಮನಸ್ಥಿತಿ ಯಾವುದು ಅಂತ ಇಡಿ ಪ್ರವೇಶ ತೋರಿಸುತ್ತೆ. ರಾಜ್ಯ ಸರ್ಕಾರದಂತೂ ಗೊತ್ತಿದೆ ನನಗೆ. ಈ ರಾಜ್ಯ ಸರ್ಕಾರದ ಮೇಲೆ ನನಗೆ ಒಂದಿನಿತೂ ನಂಬಿಕೆ ಉಳ್ಕೊಂಡಿಲ್ಲ, ನನ್ನ ನಂಬಿಕೆ ಇಲ್ಲ. ಹೇಗೆ ಎಲ್ಲರೂ ಕೂಡ ಸೇಲಾದ್ರಂತೆ ಕಾಣ್ತಾರೆ. ರಾಜಕಾರಣಿಗಳು ಮೊದಲೇ ಸೇಲಾಗಿದ್ದಾರೆ, ಮಾಧ್ಯಮಗಳು ಮೊದಲೇ ಸೇಲಾಗಿವೆ. ನ್ಯಾಯಾಂಗದ ಬಗ್ಗೆ ನಾನು ಮಾತನಾಡಲಾರೆ, ನ್ಯಾಯಾಂಗದ ಬಗ್ಗೆ ನನಗೆ ಅಪಾರ ಗೌರವ ಇದ್ದರಿಂದ ಯಾವುದೋ ಅಂತಲ್ಲಿ ನ್ಯಾಯಾಂಗ ಸೇಲಾಗಿದೆ ಅಂತ ಹೇಳಿದರೆ ತಪ್ಪಾಗುತ್ತೆ, ನ್ಯಾಯಾಂಗ ನಿಂದನೆ ಆಗುತ್ತೆ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದರಿಂದ ಅದ್ರ ಬಗ್ಗೆ ಮಾತನಾಡಲ್ಲ. ಬ್ಯೂರೋಕ್ರಸಿ ಸೇಲಾಗಿದೆ, ಎಲ್ಲರೂ ಸೇಲಾಗಿದ್ದಾರೆ, ಎಲ್ಲರೂ ದೊಡ್ಡವರಿಗೆ ತಲೆಬಾಗಿದ್ದಾರೆ, ಎಲ್ಲರೂ ದೊಡ್ಡವರ ಪಾದಪೂಜೆಯನ್ನು ಮಾಡ್ತಿದ್ದಾರೆ. ಇಂಥ ಸಂಬಂಧದಲ್ಲಿ ಯಾವಾಗ ನೀವು ಪಾದಪೂಜೆಯನ್ನು ಮಾಡ್ತಾ ಇರ್ತೀರಿ, ಆ ಪಾದದ ಅಡಿಗೆ ಇರುವ ಅಸ್ಥಿಪಂಜರ ಹೊರಗಡೆ ಹೇಗೆ ಬರುತ್ತೆ ಅಲ್ವಾ? ನೆಲದ ಒಳಗಡೆ ಇರುವುದು ಹೊರಗೆ ಬರಬೇಕು ಅಂದರೆ ಹೊರಗಿದ್ದವರು ಸರಿ ಇರ್ಬೇಕಲ್ವ? ನನಗದು ಕಾಡ್ತಾ ಇಲ್ಲ. It is a very serious thing. ಆದ್ದರಿಂದ ಒಟ್ಟಾರೆಯಾಗಿ ಈ ಪ್ರಕರಣದ ಕತೆ ಏನು ಅನ್ನೋದು ಆ ಮಂಜುನಾಥನಿಗೆ ಗೊತ್ತು, ಅಣ್ಣಪ್ಪ ದೇವರಿಗೆ ಗೊತ್ತು ಅಷ್ಟೆ. ಮಂಜುನಾಥ ಕಣ್ಣು ಮುಚ್ಚಿ ಕೂತಿದ್ದಾನ, ಅಣ್ಣಪ್ಪ ದೇವರು ಕಣ್ಣು ಮುಚ್ಚಿ ಕೂತಿದಾರ, ನನಗೆ ಗೊತ್ತಿಲ್ಲ. ಸೊ ಸತ್ಯಕ್ಕೆ ಎಂದಿದ್ದರೂ ಜಯ ಅನ್ನುವ ಸ್ಲೋಗನ್ನು ಕೂಡ ನನಗೆ ಸತ್ಯ ಅಂತ ಅನಿಸ್ತಾ ಇಲ್ಲ ಈಗ. ಈ ಕಾಲಘಟ್ಟದಲ್ಲಿ, ಈ ಕಲಿಯುಗದಲ್ಲಿ ಅಸತ್ಯಕ್ಕೆ ಜಯ ಅನ್ನುವ ಸ್ಥಿತಿ ಬಂದಿದೆ. ಸತ್ಯಕ್ಕೆ ಜಯ, ಎಂದಿದ್ದರೂ ಜಯ ಅನ್ನುವ ಹೇಳಿಕೆ ಇದೆಯಲ್ಲ, ಅದು ಕ್ಲೀಶೆ ಆಗಿ ಹೋಗಿದೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೇನೆ ನಾನು. ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಅದೇ ಟೈಮಿಗೆ ಎಲ್ಲ ಯೂಟ್ಯೂಬರ್ನ ಇದು ಮಾಡ್ತೇನೆ, ನನ್ನ ಬ್ಯಾಂಕ್ ಅಕೌಂಟನ್ನು ಕೂಡ ತಾವು ಪರಿಗಣಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.